ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡಿದ್ದೀನಿ ನವಣೆ ದೋಸೆ. ಡಯಟ್ ಮಾಡೋರ್ಗಂತೂ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ನೋಡೋದಕ್ಕಾಗಲಿ ತಿನ್ನುವಾಗಲಿ ಇದು ಅಕ್ಕಿ ದೋಸೆ ಥರನೇ ಇರುತ್ತೆ, ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದು ಗರಿಗರಿಯಾಗಿ ಮಾಡ್ಕೋಬೋದು, ಮತ್ತು ಸಾಫ್ಟಾಗಿ ಮೃದುವಾಗಿ ಸೆಟ್ ದೋಸೆ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ನಾವು ಚಿಕ್ಕವರಿರೋವಾಗಿಂದಲೂ ಅಕ್ಕಿ ದೋಸೆ ತಿಂದೇ ಅಭ್ಯಾಸ ಆಗಿರೋದ್ರಿಂದ ಅಕ್ಕಿ ದೋಸೆ ಒಂದೇ ಇಷ್ಟ ಆಗುತ್ತೆ. ಆದರೆ ಇದು ತುಂಬಾ ಚೆನ್ನಾಗತ್ತೆ, ಒಂದು ಸಲ ಮಾಡಿ ನೋಡಿ, ಅಕ್ಕಿ ದೋಸೆಗಿಂತನೂ ರುಚಿಯಾಗಿರುತ್ತೆ. ನವಣೆ ದೋಸೆ ಮಾಡೋದಕ್ಕೆ ನೋಡಿ ನಾನು ತೋರಿಸ್ತಾ ಇಲ್ಲ, ಇದು ದೊಡ್ಡ ಲೋಟದ ಅಳತೆಯಲ್ಲಿ ಒಂದು ಲೋಟ ನಾನು ತೊಗೊಳ್ತಾ ಇದ್ದೀನಿ. ಒಂದು ದೊಡ್ಡ ಲೋಟ ಅಥವಾ ಒಂದು ಪಾವಿನ ಲೆಕ್ಕದಲ್ಲೂ ತೊಗೋಬೋದು. ಒಂದು ಲೋಟ ನವಣೆಗೆ ಅರ್ಧ ಲೋಟ ನಾನು ಹೆಸರುಬೇಳೆ ತೊಗೊಳ್ತಾ ಇದ್ದೀನಿ, ಕಾಲು ಲೋಟ ಉದ್ದಿನಬೇಳೆ, ಮತ್ತು ಒಂದು ಸ್ಪೂನಷ್ಟು ಮೆಂತೆ. ಹೆಸರುಬೇಳೆ ನೋಡಿ, ಇದು ಕುಚ್ಚಲಕ್ಕಿ ಒಂದು ಹಿಡಿ ಹಾಕ್ತಾಯಿದ್ದೀನಿ. ಇದು ನವಣೆ ಜೊತೆಗೆ ನೆನೆಸ್ತಾ ಇದ್ದೀನಿ ಕುಚ್ಚಲಕ್ಕಿ. ಹೆಸರುಬೇಳೆ, ಉದ್ದಿನಬೇಳೆ, ಮೆಂತೆ ಇದು ಮೂರು ಸಪ್ರೇಟಾಗಿ ನೆನೆಸ್ತಾ ಇದ್ದೀನಿ. ಹೆಸರುಬೇಳೆ ಮತ್ತು ನವಣೆ ಇದಿಷ್ಟು ನೆನೆಸೋದಕ್ಕೆ ಮುಂಚೆ ತೊಳೆದ್ಬಿಟ್ಟು ನೆನೆಸಿಡ್ತೀನಿ. ಹೆಸರುಬೇಳೆ, ಉದ್ದಿನಬೇಳೆ ಒಂದೆರಡು ಸಲ ತೊಳೆದು ನೆನೆಸಿಟ್ಟಿದ್ದೀನಿ. ಮತ್ತು ನವಣೆ ಇದೆಯಲ್ಲ, ಇದು ಸ್ವಲ್ಪ ಜಾಸ್ತಿನೇ ತೊಳಿಬೇಕು, ಒಂದು 4 ಸರಿ ಆದರೂ ತೊಳಿಬೇಕು. ನೋಡಿ ಯಾವ ರೀತಿ ಬರ್ತಾಯಿದೆ ನೀರು. ಒಂದು 4 ಸಲ ತೊಳೆದು ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಇದು ಕಮ್ಮಿ ಅಂದರೆ ಒಂದು 3ರಿಂದ 4 ಗಂಟೆ ಆದರೂ ನೆನೆಸ್ಬೇಕು. ನೋಡಿ ಚೆನ್ನಾಗಿ ನೆಂದಿದೆ. ನೆನೆಸಾದಮೇಲೆ ಮತ್ತೊಂದು ಸಾರಿ ಚೆನ್ನಾಗಿ ನಾನು ತೊಳೆದಿಟ್ಕೋತಾ ಇದ್ದೀನಿ. ಕುಚ್ಚಲಕ್ಕಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಒಂದು ಹಿಡಿ ಅವಲಕ್ಕಿ ರುಬ್ಬೋದಕ್ಕಿಂತ ಒಂದು 10 ನಿಮಿಷ ಮುಂಚೆ ಅವಲಕ್ಕಿನ ನೆನೆಸ್ಬಿಟ್ಟು ಹಾಕ್ಬೋದು. ಈಗ ನಾನು ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು ದೋಸೆ ಹದಕ್ಕೆ. ನೋಡಿ ನುಣ್ಣಗೆ ರುಬ್ಕೋಬೇಕು ಈ ರೀತಿ.
ಅದೇ ರೀತಿ ಉದ್ದಿನಬೇಳೆ, ಹೆಸರುಬೇಳೆ ನೆನೆಸಿಟ್ಟಿದ್ವಲ್ಲ ಅದು ಇದು ಎಲ್ಲ ರುಬ್ಬಿಬಿಟ್ಟು ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕು. ನಾನು ಇದನ್ನು ಮಧ್ಯಾಹ್ನ ನೆನೆಸ್ಬಿಟ್ಟು ರಾತ್ರಿ ರುಬ್ಬಿಟ್ಟಿದ್ದೀನಿ. ಈಗ ನೋಡಿ, ಅಷ್ಟು ರುಬ್ಬಿ ಆದಮೇಲೆ ರುಚಿಗೆ ಉಪ್ಪು ಹಾಕಿ ಸರಿಯಾಗಿ ಕಲಸ್ಕೋಬೇಕು. ಕಲಸ್ಬಿಟ್ಟು ಇದು ಉಕ್ಕು ಬರೋದಕ್ಕೆ ಇಡಬೇಕಾಗತ್ತೆ. ಉಕ್ಕು ಬಂದ್ರೇ ದೋಸೆ ಮೃದುವಾಗಿ ಆಗುತ್ತೆ, ಇಲ್ಲಾಂದರೆ ಗಟ್ಟಿ ಬರುತ್ತೆ. ಸ್ವಲ್ಪ ಆದರೂ ಉಕ್ಕು ಬರಬೇಕು ಹಿಟ್ಟು. ಈಗ ಇದು ಉಕ್ಕು ಬರಲಿ. ಈಗ ನೋಡಿ, ಚೆನ್ನಾಗಿ ಉಕ್ಕು ಬಂದಿದೆ. ನೋಡಿ, ಸ್ವಲ್ಪ ಉಕ್ಕು ಬಂದರೆ ಸಾಕು. ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿ ಇಡಬೇಕು. ಈಗ ಚಳಿಗಾಲ ಅಲ್ವಾ, ಸರಿಯಾಗಿ ಉಕ್ಕು ಬರಲ್ಲ. ಸ್ವಲ್ಪ ಆದರೂ ಉಕ್ಕು ಬಂದ್ರೇ ದೋಸೆ ಚೆನ್ನಾಗಿ ಬರುತ್ತೆ. ಬೆಚ್ಚಗಿರೋಂಥ ಜಾಗದಲ್ಲಿ ಇಡಿ. ನೋಡಿ, ಚೆನ್ನಾಗಾಗಿದೆ ಹಿಟ್ಟು. ನಾನು ಮತ್ತೆ ಇದಕ್ಕೆ ಸೋಡಾ ಪುಡಿ ಏನೂ ಹಾಕ್ತಾಯಿಲ್ಲ. ಸೋಡಾ ಪುಡಿ ಹಾಕ್ದೇ ದೋಸೆ ತುಂಬ ಚೆನ್ನಾಗಾಗುತ್ತೆ, ಮೃದುವಾಗಿ ಆಗುತ್ತೆ, ಗರಿಗರಿಯಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ದೋಸೆ. ಈ ರೀತಿ ಹಿಟ್ಟು ಮಾಡಿಕೊಂಡು ಫ್ರಿಜ್ಜಲ್ಲಿಟ್ಟು ಯಾವಾಗ ಬೇಕೋ ಆವಾಗ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಾಗುತ್ತೆ. ದೋಸೆ ಹಾಕ್ತಾಯಿದ್ದೀನಿ. ಹಂಚು ಬಿಸಿ ಮಾಡಿ ಸ್ವಲ್ಪ ಎಣ್ಣೆ ಹಚ್ಚಿ ಸವರ್ಬಿಟ್ಟು ಆಮೇಲೆ ಸ್ವಲ್ಪ ನೀರು ಚಿಮ್ಮಿಸಿ ಈ ರೀತಿ ಒರೆಸಿ ಹಾಕೋದ್ರಿಂದ ದೋಸೆ ಕೆಂಪಗೆ ಗರಿಗರಿಯಾಗಿ ಬರುತ್ತೆ. ಮೇಲೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ದೋಸೆ ಮಾಡ್ಕೋಬೋದು. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿಗರಿಯಾಗಿದೆ ದೋಸೆ. ಇದರ ರುಚಿ ಅಂತೂ ತುಂಬಾ ಚೆನ್ನಾಗಾಗುತ್ತೆ, ಗೊತ್ತೇ ಆಗಲ್ಲ ಇದು ನವಣೆಯಲ್ಲಿ ಮಾಡಿರೋದು ಅಂತ. ನಾವು ಚಿಕ್ಕಂದ್ರಿಂದ ನಮಗೆ ಅಕ್ಕಿ ದೋಸೆ ತಿಂದೇ ರೂಢಿ ಇರುತ್ತೆ ಅಲ್ವಾ, ಅದೇ ಥರ ಇರುತ್ತೆ, ಅದಕ್ಕಿಂತ ಹೆಚ್ಚು ರುಚಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ನೋಡಿ, ಈ ರೀತಿ ಮೃದುವಾಗಿ ಕೂಡ ದೋಸೆ ಮಾಡ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ಸೋಡಾ ಪುಡಿ ಹಾಕದೇನೆ ಎಷ್ಟು ಚೆನ್ನಾಗಾಗತ್ತೆ ಇದು. ಈಗ ರೆಡಿ ಇದೆ ನವಣೆ ದೋಸೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.